ರಾಜ್ಯ congressನಲ್ಲಿ ಈಗ ಹೊಸದೊಂದು ಚರ್ಚೆ ಶುರುವಾಗಿದೆ. ಪಕ್ಷದ ನಾಯಕರೊಂದಿಗೆ ನ್ಯಾಯ ಮತ್ತೆ ಕಾರ್ಯಕರ್ತರಿಗೊಂದು ನ್ಯಾಯ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಎದ್ದಿದೆ. ಇದಕ್ಕೆ ಕಾರಣ ಏನು ಅಂತೀರಾ? ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತ congress ಹೈಕಮಾಂಡ್ ರಾಜಸ್ಥಾನದ ಉದಯಪುರದಲ್ಲಿ ನಡೆದ ಎಐಸಿಸಿ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಣಯ ಜಾರಿ ಮಾಡಿದೆ. ಆದರೆ ವರಿಷ್ಠರ ನಿರ್ಧಾರಕ್ಕೂ ಬೆಲೆ ಕೊಡದೆ ಪಕ್ಷದ ನಾಯಕರು ಎರಡಕ್ಕಿಂತ ಹೆಚ್ಚು ಹುದ್ದೆ ಹಾಗೂ ಅಧಿಕಾರಿಗಳನ್ನ ನಡೆಸ್ತಾ ಇರೋದು ಕಾರ್ಯಕರ್ತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹೈಕಮಾಂಡ್ ಮಟ್ಟದಿಂದ ಹಿಡಿದು ರಾಜ್ಯದ ಮಟ್ಟದವರೆಗೂ ಹಲವು ನಾಯಕರು ಇನ್ನು ಎರಡು ಮೂರು ಹುದ್ದೆಗಳಲ್ಲಿದ್ದಾರೆ. ಹೀಗಾಗಿ ಪಕ್ಷದ ನಾಯಕರಿಗೊಂದು ನ್ಯಾಯ, ನಮಗೊಂದು ನ್ಯಾಯನ ಅಂತ congress ಕಾರ್ಯಕರ್ತರು ಬಹಿರಂಗವಾಗಿಯೇ ಪ್ರಶ್ನೆ ಮಾಡುವಂತಾಗಿದೆ. ರಾಜ್ಯ congressನಲ್ಲಿ ಹಲವು ನಾಯಕರಿಗೆ ಪಕ್ಷ ಹಾಗೂ ಸರ್ಕಾರದ ಮಟ್ಟದಲ್ಲಿ ಆಯಾ ಕಟ್ಟಿನ ಹುದ್ದೆಗಳನ್ನ ಕೊಟ್ಟಿರೋದು congress ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ ಕಾರ್ಯಕರ್ತರಿಗೊಂದು ನ್ಯಾಯ, ನಾಯಕರಿಗೊಂದು ನ್ಯಾಯಾನ ಅನ್ನೋ ಪ್ರಶ್ನೆ ಪಕ್ಷದಲ್ಲಿ ಕಿಚ್ಚು ಹೊತ್ತಿಸಿರೋದಂತೂ ಸತ್ಯ. Veeresh Dani, political bureau, guarantee news, Bengaluru.